ರಾಜ್ಯ ರಾಜಕೀಯದಲ್ಲಿ BPL ಕಾರ್ಡ್ ಸದ್ದು ವಿಚಾರ ಹೊಸ ಸಮರಕ್ಕೆ ನಾಂದಿ ಆಡಿದೆ. ಕಾಂಗ್ರೆಸ್ ಬಡವರ ವಿರೋಧಿ ಸರ್ಕಾರ ಅಂತ ಬಿಜೆಪಿ ವಾಗ್ದಾಳಿ ನಡೆಸ್ತಾ ಇದೆ. ಅತ್ತ ಅರ್ಹರ ಅನ್ನ ಕಿತ್ತುಕೊಳ್ಳಲ್ಲ ಅಂತ ಸರ್ಕಾರ ಹೇಳಿದೆ. ಇದೆಲ್ಲದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಿದ್ದಾರೆ.
BPL ಕಾರ್ಡ್ ರದ್ದು ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸಭೆ. ಅರ್ಹರ ಕಾರ್ಡು ರದ್ದು ಮಾಡಬಾರದು ಅಂತ ಸೂಚನೆ. ರಾಜ್ಯದಲ್ಲಿ ಹತ್ತು ಸಾವಿರ BPL ಕಾರ್ಡ್ ರದ್ದು, ಬಿಪಿಎಲ್ನಿಂದ ಎಪಿಎಲ್ಗೆ ಬದಲಾವಣೆ ಆಗಿರೋದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ವಿಪಕ್ಷ ಬಿಜೆಪಿ ಇದೇ ವಿಷಯವನ್ನ ಬ್ರಹ್ಮಾಸ್ತ್ರ ಮಾಡಿಕೊಂಡು ವಾಗ್ದಾಳಿ ನಡೆಸ್ತಿದೆ. ಸರ್ಕಾರ ಎಡವೋದನ್ನೇ ಕಾಯ್ತಿರೋ ಬಿಜೆಪಿ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಕೌಂಟರ್ ಕೊಡಲು ಪ್ಲಾನ್ ಮಾಡ್ತಿದೆ. ಇತ ಬಿಜೆಪಿ ಆರೋಪಕ್ಕೆ ತಿರುಗೇಟು ನೀಡಲು ಕಾವೇರಿ ನಿವಾಸದಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ಹಿರಿಯ ಸಚಿವರೊಂದಿಗೆ ಚರ್ಚೆ ನಡೆಸಿದ್ರು. ಅರ್ಹರ BPL ಕಾರ್ಡ್ಗಳನ್ನ ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರದು ಅಂತ ಖಡಕ್ ಸೂಚನೆ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಆಹಾರ ಸಚಿವ ಮುನಿಯಪ್ಪ, ಒಂದ್ ವೇಳೆ ಪರಿಷ್ಕರಣೆ ವೇಳೆ ಅರ್ಹರ ಹೆಸರು ಕೈತಪ್ಪಿ ಹೋದ್ರೆ BPL ಕಾರ್ಡ್ ಪಡೆಯಲು ಮತ್ತೊಮ್ಮೆ ಅವಕಾಶ ನೀಡೋದಾಗಿ ಸಭೆಯಲ್ಲಿ ಹೇಳಿದ್ದಾರೆ.
ನಾವು ಯಾರಿಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದಾರ, ಅನರ್ಹರು ಮಾತ್ರ ರದ್ದು ಮಾಡೋದು. ಅರ್ಹರು ಇದಾರಲ್ಲ ಅವ್ರು ಯಾರಿಗೂ ತಪ್ಪಿಸಲ್ಲ. ಒಟ್ಟಾರೆ ಬಡವರು ಕೊಡಬೇಕು ಅಲ್ವಾ? ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೇವೆ.
ಬಿ ಜೆ ಪಿಯವ್ರದ್ದು ಇನ್ನೇನು ಕೆಲಸ ಅವ್ರಿಗೆ? ಅದನ್ನ ಒಂದ್ಸತಿ ರಿವ್ಯೂ ಮಾಡಬೇಕಲ್ಲ, ನಿಜವಾಗ್ಲೂ ಅರ್ಹ ಇಲ್ವಾ ಏನು ಎತ್ತ. ಅದನ್ನ ಅವ್ರು ಯಾವುದೋ ಒಂದು ಕ್ರೈಟೀರಿಯಾ ಮೇಲೆ ಕೆಲವು ರದ್ದಾಗಿದೆ. ನಾನು ಎಲೆಕ್ಷನ್ಗೆ ಹೋದಾಗ ನನಗೂ ಹೇಳಿದ್ರು ಜನ ಎಲ್ಲ, ಯಾರು ಅನ್ನನೂ ಕಿತ್ಕೋತಾ ಇಲ್ಲ, ಅವ್ರು ರಾಜಕಾರಣ ಏನಾರು ಬೇಕೋ ಮಾಡ್ತಾರೆ.
ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋದಿಲ್ವೋ ಅಂಥವ್ರದ್ದು ಅಕಸ್ಮಾತ್ ಏನಾದರೂ ಪಾನ್ ಕಾರ್ಡು ರೀತಿಯಲ್ಲಿ ಏನಾದರೂ ಆಗಿದ್ದರೆ ಮತ್ತೆ ಅದನ್ನು ಬಿ ಪಿ ಎಲ್ಗೆ ವಾಪಸ್ ಕೊಡ್ತೀವಿ. ಯಾರು ಅರ್ಹರಿದ್ದಾರೆ ಅವ್ರು ಯಾರಿಗೂ ತೊಂದರೆ ಆಗೋಕ್ಕೆ ಅವಕಾಶ ಇಲ್ಲ.
BPL ಕಾರ್ಡ್ ರದ್ದುಗೊಳಿಸುವ ಸರ್ಕಾರದ ನಡೆಯಿಂದ ಬಿಜೆಪಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಅರ್ಹರ ಕಾರ್ಡ್ ಕ್ಯಾನ್ಸಲ್ ಆಗ್ತಿದೆ ಅಂತ ಆರೋಪಿಸಿ ರಾಜ್ಯ ಬಿಜೆಪಿ ಘಟಕ ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಕಾರಿದೆ. ಹದಿನೈದು ಬಜೆಟ್ ಮಂಡಿಸಿರೋ ಸಿಎಂ ಬಡವರ ಮೇಲೆ ಗದಾಪ್ರಹಾರ ಮಾಡ್ತಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ರು.
ಬಡವರ ಮೇಲೆ ಬರೆ ಎಳಿತಕ್ಕಂಥ ಕೆಲಸ. ಪಾಪ ಹದಿನೈದು ಬಜೆಟ್ಗಳನ್ನು ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಗ್ಯಾರಂಟಿಗಳನ್ನು ಕೊಡಬೇಕು, ಮತ್ತೊಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಹಣ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಗ್ಯಾರಂಟಿಗೂ ಕೂಡ ಹಣ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಬರೆ ಎಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಒಂದೂವರೆ ಲಕ್ಷಕ್ಕಿಂತ ಅಧಿಕ ಟ್ರಾನ್ಸಾಕ್ಷನ್ ಇದ್ರೆ BPL ಕಾರ್ಡ್ ರದ್ದು. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬೀದಿ ಬದಿ ವ್ಯಾಪಾರಿಗಳ ಆಕ್ರೋಶ. ಇನ್ನು ವರ್ಷಕ್ಕೆ ಒಂದೂವರೆ ಲಕ್ಷಕ್ಕಿಂತ ಅಧಿಕ ಟ್ರಾನ್ಸಾಕ್ಷನ್ ಹೊಂದಿದ್ರೆ BPL ಕಾರ್ಡ್ ರದ್ದಾಗಲಿದೆ ಅಂತ ಸರ್ಕಾರ ಮಾನದಂಡ ಹಾಕಿದೆ. ಇದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಗ್ತಾ ಇರುತ್ತೆ. ಇವಾಗ ಹಬ್ಬಗಳ ಟೈಮಲ್ಲಿ ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಹಾಕಿರ್ತೀವಿ. ಅದ್ರಲ್ಲಿ ಮುಕ್ಕಾಲು ಭಾಗ ಬರೋರು ಫೋನ್ಪೇನೇ ಮಾಡ್ತಾರೆ, ಕ್ಯಾಶ್ ಎಲ್ಲಿ ಕೊಡ್ತಾರೆ? ಇವಾಗ ನಾವು ಮಂಡ್ಯಕ್ಕೆ ಟ್ರಾನ್ಸ್ಫರ್ ಮಾಡ್ತೀವಲ್ಲ ತಿರ್ಗಾ ಅದನ್ನು. ಹಾಂ ಹಾಂ ಬಂಡವಾಳ ಹಾಕಿರ್ತೀವಲ್ಲ ನಾವು.
ಬಂಡವಾಳ ಹಾಕಿರ್ತೀರ
ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಇದರಿಂದ ನಮಗೆ ರೇಷನು ಎಲ್ಲ ತುಂಬ ಕಟ್ಟಾಗೋದ್ರೆ ನಮ್ಮ ಜೀವನಕ್ಕೆ ಇದಾಗೋಗುತ್ತೆ, ತುಂಬ ತೊಂದರೆ ಆಗೋಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದರೆ ನಮಗೆ ನಾವು ಜೀವ ಬದುಕೋದಕ್ಕೆ ಕಷ್ಟ.
ಈಗ ನೋಡಿ, ಒಂದ್ ಲಕ್ಷ ಎಷ್ಟು ಟ್ರಾನ್ಸಾಕ್ಷನ್ ಆದ್ರೆ ಕಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಅಯ್ಯೋ, ಬಾಡಿಗೆ ಹೆಂಗೆ ಕಟ್ಟೋದು ಸರ್ ನಾವು?
ಬಾಡಿಗೆ ಕಟ್ಟಬೇಕು,
ಆಮೇಲೆ ನಾವು ಜೀವನ ಮಾಡೋದೇ ಕಷ್ಟ ಆಗ್ಬಿಡುತ್ತೆ.
BPL ಕಾರ್ಡ್ಗೆ ಬೇಕಾದ ಅರ್ಹತೆ ಇದ್ರೂ ಕೆಲವರ ಕಾರ್ಡ್ ಇನ್ಆಕ್ಟಿವ್ ಆಗ್ತಿದೆ. ಬೀದಿ ಬದಿ ವ್ಯಾಪಾರಿಗಳು, ಮನೆ ಕೆಲಸ ಮಾಡೋ ಮಹಿಳೆಯರು, ಗಾರ್ಮೆಂಟ್ಸ್ ಉದ್ಯೋಗಿಗಳ BPL ಕಾರ್ಡ್ ರದ್ದಾಗ್ತಿದ್ದು ಅರ್ಹ ಫಲಾನುಭವಿಗಳಿಗೆ ದಿಗಿಲು ಹುಟ್ಟಿಸಿರೋದು ಸುಳ್ಳಲ್ಲ. Anil Kalkere, T V nine, Bengaluru.